ಕೆಲ ಹೊತ್ತಲ್ಲೇ C M Basavaraj Bommai meeting ಮಾಡಲಿದ್ದಾರೆ. Corona ಕಂಟ್ರೋಲ್ ಬಗ್ಗೆ ತಜ್ಞರೊಂದಿಗೆ ಸಿಎಂ ಸಭೆಯನ್ನ ಮಾಡಲಿರುವಂತದ್ದು. ವರ್ಚುವಲ್ ಮೂಲಕ ಸಭೆಯನ್ನ ಮಾಡಲಿದ್ದಾರೆ ಮುಖ್ಯಮಂತ್ರಿ basavaraj bommai. ಯಾಕಂದ್ರೆ ಅವರಿಗೆ ಕೊರೋನಾ ಆಗಿದ್ದಂತ ಹಿನ್ನೆಲೆಯಲ್ಲಿ ಮನೆಯಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಸಭೆಯನ್ನ ಮಾಡ್ತಾ ಇರುವಂತದ್ದು. ವೀಕೆಂಡ್ ಕರ್ಫ್ಯೂ, ನೈಟ್ ಕರ್ಫ್ಯೂ ಜೊತೆ ಜೊತೆಗೆ ಮತ್ತಷ್ಟು ಬಿಗಿಯಾದಂತ ಕ್ರಮಗಳನ್ನ ಕೈಗೊಳ್ತಾರಾ ಕಾದ್ ನೋಡ್ಬೇಕು. ಲಾಕ್ಡೌನ್ ಬಿಟ್ಟು ಬೇರೆ ಹೇಗೆ ಬಿಗಿಯಾದಂತ ಕ್ರಮಗಳನ್ನ ಕೈಗೊಳ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ತಜ್ಞರು, ಅಧಿಕಾರಿಗಳು, ಹಿರಿಯ ಸಚಿವರಿಂದ ಸಲಹೆಯನ್ನ ಸಂಗ್ರಹ ಮಾಡಲಾಗುವಂಥದ್ದು. ಇವತ್ತು ಸಚಿವರುಗಳು ಕೂಡ ಇರ್ತಾರೆ ಮುಖ್ಯಮಂತ್ರಿಗಳ ಈ ಒಂದು ಸಭೆಯಲ್ಲಿ. ಫೆಬ್ರವರಿಯಲ್ಲಿ ಟಫ್ ರೂಲ್ಸ್ ಬಗ್ಗೆ ನಿರ್ಧಾರವನ್ನ ಕೈಗೊಳ್ತಾರ ಕಾದ್ ನೋಡ್ಬೇಕು. It's too early. February ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೇ ನಿರ್ಧಾರವನ್ನ ಕೈಗೊಳ್ತಾರಾ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ ಮೋಸ್ಟ್ ಪ್ರಾಬ್ಲಿ ಜನವರಿ ಮೂವತ್ತೊಂದರವರೆಗೂ ಯಾವ್ಯಾವ ರೀತಿಯಾಗಿರುತ್ತೆ ರೂಲ್ಸ್ಗಳು ಅನ್ನೋದ್ರ ಬಗ್ಗೆ ಮೋಸ್ಟ್ ಪ್ರಾಬ್ಲಿ ಅವರು ಅನೌನ್ಸ್ ಮಾಡಿದ್ರು ಮಾಡ್ಬೋದು. ನೋಡ್ಬೇಕು ಏನಾಗತ್ತೆ ಅಂತ. ಸೋಂಕು ಹೆಚ್ಚಳವಿರುವಂತ ಜಿಲ್ಲೆಗಳಿಗೆ ಮತ್ತಷ್ಟು ಟಫ್ ರೂಲ್ಸ್ ಅನ್ನ ಏರ್ಲಾಗತ್ತಾ, ಮತ್ತೆ ಗಡಿ ಜಿಲ್ಲೆಗಳಿಗೆ ಬೇರೆ ರೀತಿಯಾದಂತ ರೂಲ್ಸ್ ಗಳನ್ನ ಏನಾದ್ರೂ ಮಾಡ್ಲಾಗತ್ತಾ ಕಾದ್ ನೋಡ್ಬೇಕಾಗಿದೆ.
ಅದೇ ಸಭೆಯಲ್ಲಿ ತೀರ್ಮಾನ, ಸಭೆಯಲ್ಲಿ ಏನು ಚರ್ಚೆ ಆಗ್ತದೆ ಅಂತಿಮವಾಗಿ ನಾನು ನಿಮಗೆ ಹೇಳಲೇಬೇಕಲ್ಲ.
ಅಲ್ಲ, ಸಿಟಿಯಲ್ಲಿ ಜಾಸ್ತಿ ಕೊರೋನಾ.
ಹಾಗಾಗಿ ಸಭೆ ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಇಲ್ಲಿವರೆಗೂ ಏನು ತೀರ್ಮಾನಗಳಾಗಿದೆ ಅದನ್ನು ಹೇಳ್ಬೋದು. ಆದರೆ ಇವತ್ತು ನಡೆಯುವಂಥ ಸಭೆ ಇವತ್ತು ಎಷ್ಟು ಪಾಸಿಟಿವ್ಸ್ ಆಗ್ತಾ ಇದೆ, ಹಾಸ್ಪಿಟಲೈಸೇಷನ್ ಏನಾಗ್ತಾ ಇದೆ, ಮಕ್ಕಳ ಮೇಲೆ ಪ್ರಭಾವ ಏನು ಬೀರ್ತಾ ಇದೆ, ಈ ರೀತಿ ಎಲ್ಲ ವಿಚಾರಗಳ ಬಗ್ಗೆ ಬಹುಶಃ ಮುಖ್ಯಮಂತ್ರಿಗಳು ಪರಿಣಿತರ ಮತ್ತು ತಜ್ಞರ ನಮ್ಮ ಏನು ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರಿದ್ದಾರೆ ಮತ್ತು ನಮ್ಮೆಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳೇನು ಟಾಸ್ಕ್ ಫೋರ್ಸ್ ಕಮಿಟಿ ಸದಸ್ಯರಿದ್ದಾರೆ, ಅವ್ರ ಜೊತೆ ಮಾತನಾಡಿ ಡಿಸಿಷನನ್ನು ತೆಗೆದುಕೊಳ್ತಾರೆ. ಹಾಂ,
ಫೆಬ್ರವರಿಲಿ ಪೀಕಿಗೆ ಹೋಗುತ್ತೆ ಅಂತಕ್ಕಂಥ
ಮತ್ತು ದೇಶದ ಸೆಕೆಂಡ್ ಸರ್ ಸೋಂಕು ನಮ್ಮಲ್ಲಿ ಜಾಸ್ತಿ ಇರೋದು.
ಯಾವುದು
ದೇಶದಲ್ಲಿ ಸೆಕೆಂಡ್ ರಾಜ್ಯ ಇದು.
ಸೆಕೆಂಡ್.
ನೋಡ್ರಿ, ಯಾರು ಹೆಚ್ಚು ಟೆಸ್ಟ್ ಮಾಡ್ತಾರೆ ಅವ್ರಿಗೆ ಬಂದಿದೆ, ಯಾರು ಟೆಸ್ಟ್ ಮಾಡಿಲ್ಲ ಅವ್ರ ಪಾಸಿಟಿವಿಟಿ ನೋಡಿ. So we are testing more. ಅದೇ ಸಭೆ.